ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಆತ್ಮಶುದ್ಧಿಗಾಗಿ ಮತ್ತು ಮಾಡಿದ ಪಾಪಗಳ ಪರಿಹಾರಕ್ಕಾಗಿ ತೀರ್ಥಯಾತ್ರೆಯನ್ನು ಕೈಗೊಳ್ಳುವ ಪದ್ಧತಿ ಅನಾದಿ ಕಾಲದಿಂದಲೂ ಇದೆ. ತೀರ್ಥಯಾತ್ರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಮರಣಕ್ಕೂ ಮುನ್ನ ಮಾಡಬೇಕಾಗಿರುವ ಪ್ರಮುಖ ಕರ್ತವ್ಯ ಎಂದೇ ಉಲ್ಲೇಖಿಸಲಾಗುತ್ತದೆ. ತ್ರೇತಾಯುಗದಲ್ಲಿ ರಾವಣನ ಸಂಹಾರದ ನಂತರ ಬ್ರಹ್ಮಹತ್ಯಾ ದೋಷ ಪರಿಹಾರಕ್ಕಾಗಿ ಪ್ರಭು ಶ್ರೀರಾಮಚಂದ್ರರು ಹಾಗೂ ದ್ವಾಪರಾಯುಗದಲ್ಲಿ ಕುರುಕ್ಷೇತ್ರ ಯುದ್ಧದ ನಂತರ ಬಂಧು ಬಾಂಧವರ ಹತ್ಯೆಯ ದೋಷ ಪರಿಹಾರಕ್ಕಾಗಿ ಪಂಚಪಾಂಡವರು ತೀರ್ಥಯಾತ್ರೆಯನ್ನು ಕೈಗೊಂಡಿದ್ದರು ಎಂಬ ಉಲ್ಲೇಖವಿದೆ. ಅನೇಕ ಪುರಾಣ ಪುಣ್ಯಕಥೆಗಳ ಹಿನ್ನೆಲೆ ಹೊಂದಿರುವ ಸಾಕಷ್ಟು ತೀರ್ಥಕ್ಷೇತ್ರಗಳು ನಮ್ಮ ಭಾರತ ದೇಶದ ಉದ್ದಗಲಕ್ಕೂ ಸಹ ಕಂಡುಬರುತ್ತವೆ. ಅನಾದಿ ಕಾಲದಿಂದಲೂ ಬಹಳ ಮಹತ್ವ ಪಡೆದಿರುವ ತೀರ್ಥಕ್ಷೇತ್ರಗಳಲ್ಲಿ ನಮ್ಮ ದಕ್ಷಿಣ ಭಾರತದ ರಾಮೇಶ್ವರಂ ಯಾತ್ರೆ ಮುಂಚೂಣಿಯಲ್ಲಿ ಬರುತ್ತದೆ. ಆಸ್ತಿಕ ಮಹಾಶಯರೆಲ್ಲರೂ ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ನೋಡಲೇಬೇಕೆನ್ನಿಸುವಂತಹ ಭಾವ ಹುಟ್ಟಿಸುವ ಕ್ಷೇತ್ರ ತಮಿಳುನಾಡಿನ ಪಂಬನ್ ದ್ವೀಪದಲ್ಲಿರುವ ರಾಮೇಶ್ವರಂ. ರಾಮಾಯಣದೊಂದಿಗೆ ಅತ್ಯಂತ ನಿಕಟ ಸಂಬಂಧ ಹೊಂದಿರುವ ಪುಣ್ಯಕ್ಷೇತ್ರ. ತೀರ್ಥಕ್ಷೇತ್ರಗಳಲ್ಲಿ ಅತ್ಯಂತ ಪುಣ್ಯ ಫಲವನ್ನು ಒದಗಿಸಿಕೊಡುವಂತಹ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದು, ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು, ಹೀಗೆ ಅನೇಕ ಹೆಗ್ಗಳಿಕೆಗಳನ್ನು ರಾಮೇಶ್ವರಂ ಹೊಂದಿದೆ. ನಮ್ಮ ಭಾರತ ದೇಶದ ಉತ್ತರದಲ್ಲಿ ಕಾಶಿ ಯಾತ್ರೆಗಿರುವಷ್ಟೇ ಮಹತ್ವ ದಕ್ಷಿಣದಲ್ಲಿ ರಾಮೇಶ್ವರಂ ಯಾತ್ರೆಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ರಾಮೇಶ್ವರಂಗೆ ಯಾತ್ರೆ ಕೈಗೊಂಡಾಗ ನಾವು ಯಾವ ಯಾವ ಪುಣ್ಯಸ್ಥಳಗಳಿಗೆ ತಪ್ಪದೇ ಭೇಟಿಯನ್ನು ನೀಡಬೇಕು ಎಂಬ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ರಾಮೇಶ್ವರಂ ದೇವಸ್ಥಾನ ಅಥವಾ ರಾಮನಾಥಸ್ವಾಮಿ ದೇವಸ್ಥಾನ. ದಶಗ್ರಂಥಿ ಬ್ರಾಹ್ಮಣನಾಗಿದ್ದ ರಾವಣನ ವಧೆಯ ಬಳಿಕ ಅಗಸ್ತ್ಯ ಮಹಾಮುನಿಗಳು ಪ್ರಭು ಶ್ರೀರಾಮಚಂದ್ರರಿಗೆ ಬ್ರಹ್ಮಹತ್ಯಾ ದೋಷ ಪಾಪದಿಂದ ಮುಕ್ತರಾಗಲು ಸಾಗರ ತೀರದಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡಬೇಕೆಂದು ಆದೇಶಿಸುತ್ತಾರೆ. ಹೀಗೆ ಪ್ರಭು ಶ್ರೀರಾಮಚಂದ್ರರು ಸ್ಥಾಪಿಸಿ ಪೂಜಿಸಿದಂತಹ ಶಿವಲಿಂಗವೇ ರಾಮೇಶ್ವರಂ ಅಥವಾ ರಾಮನಾಥ ಸ್ವಾಮಿಯ ಶಿವಲಿಂಗ. ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ರಾಮೇಶ್ವರಂ ಜ್ಯೋತಿರ್ಲಿಂಗವೂ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಅಷ್ಟು ಮಾತ್ರವಲ್ಲದೆ ಹಿಂದೂಗಳ ಪವಿತ್ರ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ರಾಮೇಶ್ವರಂ ದಕ್ಷಿಣಧಾಮವಾಗಿದೆ. ಉತ್ತರದ ಬದರಿನಾಥ, ಪೂರ್ವದ ಪುರಿ ಜಗನ್ನಾಥ, ಪಶ್ಚಿಮದ ದ್ವಾರಕ ಇವು ಉಳಿದ ಮೂರು ಧಾಮಗಳಾಗಿವೆ. ರಾಮೇಶ್ವರಂ ದೇವಸ್ಥಾನವು ಕಾಶಿ ಯಾತ್ರೆಯ ಪ್ರಮುಖ ಭಾಗವೂ ಸಹ ಆಗಿದೆ. ಏಕೆಂದರೆ ಕಾಶಿಯ ವಿಶ್ವೇಶ್ವರನ ಯಾತ್ರೆಯು ರಾಮೇಶ್ವರಂನ ದರ್ಶನವಿಲ್ಲದೆ ಅಪೂರ್ಣವೆನಿಸಿಕೊಳ್ಳುತ್ತದೆ. ಭಾರತದಲ್ಲಿರುವಂತಹ ಸಾಕಷ್ಟು ಧಾರ್ಮಿಕ ಕ್ಷೇತ್ರಗಳು ಶೈವ ಮತ್ತು ವೈಷ್ಣವ ಸಂಪ್ರದಾಯಗಳಲ್ಲಿ ವಿಭಜಿಸಲ್ಪಟ್ಟಿದ್ದರೆ ರಾಮೇಶ್ವರಂ ಮಾತ್ರ ಇದಕ್ಕೆ ಅಪವಾದವೆನಿಸಿಕೊಳ್ಳುತ್ತದೆ.
ಏಕೆಂದರೆ ಮಹಾವಿಷ್ಣು ದೇವರ ಏಳನೆಯ ಅವತಾರವಾಗಿರುವ ಪ್ರಭು ಶ್ರೀರಾಮಚಂದ್ರರು ಸಾಕ್ಷಾತ್ ರಾಮೇಶ್ವರನ ಸ್ಥಾಪನೆ ಮಾಡಿದುದರಿಂದಲೇ ಈ ಕ್ಷೇತ್ರ ಶೈವ ಕ್ಷೇತ್ರವಾಗಿದ್ದರೂ ಸಹ ವೈಷ್ಣವರಿಗೂ ಪೂಜನೀಯವೆನಿಸಿಕೊಳ್ಳುತ್ತದೆ. ರಾಮನಾಥಸ್ವಾಮಿ ದೇವಾಲಯವು ಭವ್ಯವಾಗಿದ್ದು ಭವ್ಯವಾದ ಗೋಪುರಗಳು ಹಾಗೂ ವಿಶ್ವದಲ್ಲಿಯೇ ಅತಿ ಉದ್ದವಾದ ಕಾರಿಡಾರ್ಗೆ ಬಹಳ ಹೆಸರುವಾಸಿಯಾಗಿದೆ. ದೇಗುಲದಲ್ಲಿ ಇಪ್ಪತ್ತೆರಡು ಬಾವಿಗಳಿದ್ದು ಈ ಬಾವಿಗಳು ಔಷಧೀಯ ಗುಣಗಳನ್ನು ಹೊಂದಿವೆ. ದೇಗುಲಕ್ಕೆ ಪ್ರವೇಶಿಸುವ ಮೊದಲು ಪ್ರವಾಸಿಗರು ಈ ಇಪ್ಪತ್ತೆರಡು ಬಾವಿಗಳಲ್ಲಿನ ನೀರಿನಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಕೋದಂಡರಾಮಸ್ವಾಮಿ ದೇವಸ್ಥಾನ ರಾಮೇಶ್ವರಂನಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರದಲ್ಲಿ ರಾಮೇಶ್ವರಂನಿಂದ ಧನುಷ್ಗೋಡಿಗೆ ತೆರಳುವ ಮಾರ್ಗ ಮಧ್ಯದಲ್ಲಿ ಕೋದಂಡರಾಮಸ್ವಾಮಿಯ ದೇವಸ್ಥಾನ ಸ್ಥಿತವಿದೆ. ಈ ದೇಗುಲದ ಮೂಲ ದೇವರು ಪ್ರಭು ಶ್ರೀರಾಮಚಂದ್ರರು ತಮ್ಮ ಬಿಲ್ಲು ಕೋದಂಡದ ಸಮೇತ ನೆಲೆಸಿರುವುದರಿಂದಲೇ ದೇಗುಲವನ್ನು ಕೋದಂಡರಾಮಸ್ವಾಮಿಯ ಆಲಯವೆಂದು ಕರೆಯಲಾಗುತ್ತದೆ. ಈ ಆಲಯದಲ್ಲಿ ಪ್ರಭು ಶ್ರೀರಾಮಚಂದ್ರರು, ಲಕ್ಷ್ಮಣ, ಸೀತಾಮಾತೆ, ಆಂಜನೇಯ ಸ್ವಾಮಿ ಹಾಗೂ ವಿಭೀಷಣರ ವಿಗ್ರಹಗಳಿದ್ದು ಇವೆಲ್ಲವುಗಳಿಗೆ ನಿತ್ಯ ಪೂಜೆಗಳು ಸಾಂಗೋಪಸಾಂಗವಾಗಿ ನೆರವೇರುತ್ತವೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ರಾವಣನ ಸಹೋದರ ವಿಭೀಷಣ ತಾನಾಗಿಯೇ ಪ್ರಭು ಶ್ರೀರಾಮಚಂದ್ರರಿಗೆ ಶರಣಾದ ಜಾಗವಿದು. ರಾವಣನ ಸಂಹಾರದ ನಂತರ ಪ್ರಭು ಶ್ರೀರಾಮಚಂದ್ರರು ಇದೇ ಸ್ಥಳದಲ್ಲಿ ವಿಭೀಷಣನಿಗೆ ಪಟ್ಟಾಭಿಷೇಕವನ್ನು ನೆರವೇರಿಸಿದ್ದರಂತೆ. ಅದರ ದ್ಯೋತಕವಾಗಿಯೇ ಈ ದೇಗುಲ ನಿರ್ಮಾಣಗೊಂಡಿದೆ. ಸುತ್ತಲೂ ಬಂಗಾಳ ಕೊಲ್ಲಿಯಿಂದ ಆವೃತವಾಗಿರುವ ಈ ದೇಗುಲ ಕಡಲಿನಲ್ಲಿ ತೇಲುತ್ತಿದೆಯೇನೋ ಎಂದು ಭಾಸವಾಗುತ್ತದೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ರಾಮನಾಥ ಸ್ವಾಮಿಯ ದೇಗುಲದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿ ರಾಮೇಶ್ವರಂನ ಮತ್ತೊಂದು ಸುಪ್ರಸಿದ್ಧ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇಗುಲ ಸ್ಥಿತವಿದೆ. ಇದೇ ಸ್ಥಳದಲ್ಲಿ ಆಂಜನೇಯ ಸ್ವಾಮಿಯು ತಮ್ಮ ಐದು ಮುಖಗಳ ಅವತಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ದರ್ಶನವನ್ನು ನೀಡಿದ್ದರಂತೆ. ದೇಗುಲದಲ್ಲಿ ಐದು ಮುಖಗಳು ಹಾಗೂ ಹತ್ತು ತೋಳುಗಳನ್ನು ಹೊಂದಿರುವ ಹದಿನೆಂಟು ಅಡಿ ಎತ್ತರದ ದೈತ್ಯಾಕಾರದ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಬಹುದು. ಈ ವಿಗ್ರಹವು ಏಕಶಿಲೆಯಿಂದ ಮಾಡಲ್ಪಟ್ಟಿರುವುದು ವಿಶೇಷ. ದೇಗುಲದ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಇಲ್ಲಿ ಭಕ್ತರ ದರ್ಶನಕ್ಕಾಗಿ ರಾಮೇಶ್ವರಂನಿಂದ ಲಂಕಾದವರೆಗೂ ರಾಮ ಸೇತುವನ್ನು ನಿರ್ಮಿಸಲು ಬಳಸಿದ್ದಂತಹ ತೇಲುವ ಕಲ್ಲುಗಳು. ಮೂಲಗಳ ಪ್ರಕಾರ ಈ ದೇಗುಲ ಮೊದಲು ಧನುಷ್ಗೋಡಿಯಲ್ಲಿದ್ದಿತ್ತು. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಚಂಡಮಾರುತವು ಧನುಷ್ಗೋಡಿಯ ಮೂಲ ದೇಗುಲವನ್ನು ನಾಶಪಡಿಸಿದ ನಂತರ ವಿಗ್ರಹವನ್ನು ರಾಮೇಶ್ವರಂಗೆ ಸ್ಥಳಾಂತರಿಸಲಾಗಿದೆ. ಅಗ್ನಿತೀರ್ಥ ರಾಮೇಶ್ವರಂನಲ್ಲಿ ಸುಮಾರು ಅರವತ್ನಾಲ್ಕು ತೀರ್ಥಗಳು ಅಥವಾ ಪವಿತ್ರ ಬಾವಿಗಳಿವೆ. ರಾಮೇಶ್ವರಂನಲ್ಲಿರುವ ಅರವತ್ನಾಲ್ಕು ಪವಿತ್ರ ತೀರ್ಥಗಳಲ್ಲಿ ಅಗ್ನಿತೀರ್ಥವೂ ಸಹ ಬಹಳ ಮುಖ್ಯವಾದದ್ದು. ರಾಮನಾಥ ಸ್ವಾಮಿ ದೇಗುಲದ ಪೂರ್ವದ ಕಡಲ ಒಂದು ಮೂಲೆಯಲ್ಲಿ ಅಗ್ನಿತೀರ್ಥ ಸ್ಥಿತವಿದೆ.
ಈ ತೀರ್ಥದ ಬಗ್ಗೆ ಸ್ಕಂದ ಪುರಾಣ ಮತ್ತು ನಾರದ ಪುರಾಣಗಳಲ್ಲಿ ಉಲ್ಲೇಖಗಳಿವೆ. ಪ್ರಭು ಶ್ರೀರಾಮಚಂದ್ರರು ರಾವಣನನ್ನು ಕೊಂದ ನಂತರ ಇದೇ ತೀರ್ಥದಲ್ಲಿ ಸ್ನಾನವನ್ನು ಮಾಡಿದ್ದರಂತೆ. ಅದೇ ತೀರ್ಥವನ್ನು ಇಂದು ಅಗ್ನಿತೀರ್ಥ ಎಂದು ಕರೆಯಲಾಗುತ್ತದೆ. ಈ ತೀರ್ಥದಲ್ಲಿ ಯಾರೇ ಸ್ನಾನವನ್ನು ಕೈಗೊಂಡರೂ ಅವರ ಪಾಪಗಳೆಲ್ಲ ಕಳೆದು ಹೋಗಿ ಪುಣ್ಯಪ್ರಾಪ್ತಿಯಾಗುತ್ತದೆ. ಭಕ್ತರು ಮೊದಲು ಈ ಅಗ್ನಿತೀರ್ಥದಲ್ಲಿ ಸ್ನಾನ ಮಾಡಿ ಅನಂತರ ರಾಮೇಶ್ವರಂನ ದೇಗುಲಕ್ಕೆ ತೆರಳುತ್ತಾರೆ. ಅಮಾವಾಸ್ಯೆ ಮತ್ತು ಪೌರ್ಣಮಿಯ ದಿನಗಳಲ್ಲಿ ಇಲ್ಲಿ ಸ್ನಾನವನ್ನು ಮಾಡುವುದು ಅತ್ಯಂತ ಶುಭಕರ. ಕೆಲವು ನಂಬಿಕೆಗಳ ಪ್ರಕಾರ ಮಕ್ಕಳಿಲ್ಲದ ದಂಪತಿಗಳು ಈ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ರಾಮನಾಥ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದರೆ ಸಂತಾನ ಪ್ರಾಪ್ತವಾಗುತ್ತದೆಯಂತೆ. ಗತಿಸಿದ ಪೂರ್ವಜರಿಗೆ ಶ್ರಾದ್ದ ಕರ್ಮಗಳನ್ನು ನಡೆಸಲು ಸಹ ಅಗ್ನಿತೀರ್ಥ ಹೆಸರುವಾಸಿಯಾಗಿದೆ. ಲಕ್ಷ್ಮಣ ತೀರ್ಥ. ರಾಮೇಶ್ವರಂ ದೇವಸ್ಥಾನದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಲಕ್ಷ್ಮಣ ತೀರ್ಥ ಎಂಬ ಮತ್ತೊಂದು ಪವಿತ್ರ ತೀರ್ಥಕೊಳ ಸ್ಥಿತವಿದ್ದು, ಇದು ರಾಮೇಶ್ವರಂನ ಅರವತ್ನಾಲ್ಕು ಪವಿತ್ರ ತೀರ್ಥಗಳ ಪೈಕಿ ಒಂದೆನಿಸಿಕೊಳ್ಳುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಲಂಕಾದ ಯುದ್ಧದ ನಂತರ ಲಕ್ಷ್ಮಣನು ಪಾಪ ಪರಿಹಾರಕ್ಕಾಗಿ ಇದೇ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಅನಂತರ ಶಿವದೇವರನ್ನು ಪೂಜಿಸಿದ್ದನಂತೆ. ಈ ತೀರ್ಥದಲ್ಲಿ ಸ್ನಾನವನ್ನು ಮಾಡಿದ ನಂತರ ಲಕ್ಷ್ಮಣನು ಶಿವಲಿಂಗವೊಂದನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ತನ್ನ ಪಾಪಗಳನ್ನು ಪರಿಹರಿಸಿಕೊಂಡಿದ್ದನಂತೆ. ಲಕ್ಷ್ಮಣನೇ ಪ್ರತಿಷ್ಠಾಪಿಸಿದ ಶಿವಲಿಂಗವನ್ನು ನಾವು ಲಕ್ಷ್ಮಣ ತೀರ್ಥದ ಸಮೀಪವಿರುವ ದೇಗುಲದಲ್ಲಿ ಈಗಲೂ ಕಾಣಬಹುದು. ಭಕ್ತರು ಲಕ್ಷ್ಮಣ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ದೇಗುಲಕ್ಕೆ ತೆರಳಿ ದರ್ಶನವನ್ನು ಪಡೆಯುತ್ತಾರೆ. ಗಂಧಮಾದನ ಪರ್ವತ. ಪ್ರಭು ಶ್ರೀರಾಮಚಂದ್ರರ ಪಾದ ಎಂದು ಕರೆಯಲ್ಪಡುವಂತಹ ಗಂಧಮಾದನ ಪರ್ವತವು ರಾಮೇಶ್ವರಂ ದೇಗುಲದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವ ಒಂದು ಬೆಟ್ಟ. ರಾಮೇಶ್ವರಂ ದ್ವೀಪದಲ್ಲಿರುವ ಅತ್ಯಂತ ಎತ್ತರದ ಪ್ರದೇಶ ಈ ಗಂಧಮಾದನ ಬೆಟ್ಟ. ಪ್ರಭು ಶ್ರೀರಾಮಚಂದ್ರರು ಸೀತೆಯನ್ನು ಹುಡುಕುತ್ತಾ ಸಾಗುವಾಗ ಈ ಪರ್ವತವನ್ನು ಏರಿ ಸೀತೆಯ ಕುರುಹಿಗಾಗಿ ಸುತ್ತಲೂ ಕಣ್ಣು ಹಾಯಿಸಿದ್ದರಂತೆ. ಈ ಬೆಟ್ಟದ ಮೇಲೆ ಒಂದು ಕಲ್ಲಿನ ಚಪ್ಪಡಿಯ ಮೇಲೆ ಪ್ರಭು ಶ್ರೀರಾಮಚಂದ್ರರ ಪಾದದ ಗುರುತುಗಳಿವೆ. ಇದೇ ಸ್ಥಳವನ್ನು ಪ್ರಭು ಶ್ರೀರಾಮಚಂದ್ರರು ನಿಂತಿದ್ದಂತಹ ಸ್ಥಳ ಎಂದು ಗುರುತಿಸಲಾಗುತ್ತದೆ. ಗಂಧಮಾದನ ಪರ್ವತದ ಮೇಲಿನಿಂದ ಇಡೀ ರಾಮೇಶ್ವರಂನ ಪಟ್ಟಣದ ಪಾಕ್ಷಿಕ ನೋಟ ಮತ್ತು ಸೂರ್ಯಾಸ್ತ ಸೂರ್ಯಮಾನದಂತಹ ಮನೋಹರ ದೃಶ್ಯಾವಳಿಯನ್ನು ನಾವು ಕಣ್ತುಂಬಿಕೊಳ್ಳಬಹುದು. ಧನುಷ್ಗೋಡಿ. ರಾಮೇಶ್ವರಂನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಪಂಬನ್ ದ್ವೀಪದ ತುತ್ತ ತುದಿಯಲ್ಲಿ ಧನುಷ್ಗೋಡಿ ಎಂಬ ಸ್ಥಳ ಸ್ಥಿತವಿದೆ. ಈ ಸ್ಥಳವು ಪವಿತ್ರ ರಾಮಸೇತುವಿನ ಉಗಮಸ್ಥಾನವಾಗಿದೆ. ಬಂಗಾಳ ಕೊಲ್ಲಿ ಹಾಗೂ ಹಿಂದೂ ಮಹಾಸಾಗರಗಳ ಪವಿತ್ರ ಸಂಗಮದಲ್ಲಿ ನೆಲೆಸಿರುವ ಧನುಷ್ಗೋಡಿಯು ಕೇವಲ ನೂರ ಐವತ್ತು ಅಡಿಗಳಷ್ಟೇ ಅಗಲವಿದ್ದು ಸಂಪೂರ್ಣವಾಗಿ ಮರಳಿನಿಂದ ತುಂಬಿಕೊಂಡಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ರಾವಣನ ಲಂಕೆಗೆ ರಾಮಸೇತುವನ್ನು ನಿರ್ಮಿಸಲು ಪ್ರಭು ಶ್ರೀರಾಮಚಂದ್ರರು ತಮ್ಮ ಧನಸ್ಸಿನ ತುದಿಯಿಂದ ಈ ಸ್ಥಳವನ್ನು ಆಯ್ದುಕೊಂಡಿದ್ದರಂತೆ.
ಧನು ಎಂದರೆ ಧನಸ್ಸು, ಕೋಡಿ ಎಂದರೆ ತುದಿ ಎಂದರ್ಥ. ಪ್ರಭು ಶ್ರೀರಾಮಚಂದ್ರರು ತಮ್ಮ ಧನಸ್ಸಿನ ತುದಿಯಿಂದ ಈ ಸ್ಥಳವನ್ನು ಸೇತುವೆ ನಿರ್ಮಾಣಕ್ಕೆ ಸೂಕ್ತ ಎಂದು ಗುರುತು ಹಾಕಿದ್ದರಿಂದಲೇ ಈ ಸ್ಥಳಕ್ಕೆ ಧನುಷ್ಗೋಡಿ ಎಂಬ ಹೆಸರು ಬಂದಿದೆ. ಧನುಷ್ಗೋಡಿಗೆ ತೆರಳಿ ಬಂಗಾಲಕೊಲ್ಲಿ ಮತ್ತು ಹಿಂದೂ ಮಹಾಸಾಗರಗಳ ಸಂಗಮದಲ್ಲಿ ಸ್ನಾನವನ್ನು ಕೈಗೊಂಡು ಕಾಶಿಯ ಗಂಗಾ ಜಲದಿಂದ ರಾಮೇಶ್ವರನಿಗೆ ಅಭಿಷೇಕವನ್ನು ಮಾಡಿದ ನಂತರವೇ ಕಾಶಿಯ ತೀರ್ಥಯಾತ್ರೆ ಪೂರ್ಣಗೊಳ್ಳುತ್ತದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸವಿಗೂ ಮೊದಲು ಧನುಷ್ಗೋಡಿ ಒಂದು ಕೈಗಾರಿಕಾ ಪ್ರದೇಶವಾಗಿತ್ತು. ಧನುಷ್ಗೋಡಿಯಲ್ಲಿ ಜನವಸತಿ, ಹೋಟೆಲ್ಗಳು, ಧರ್ಮಶಾಲೆಗಳು, ಅಂಗಡಿ ಮಳಿಗೆಗಳು ಎಲ್ಲವೂ ಸೇರಿದಂತೆ ಒಂದು ಊರೇ ಇತ್ತು. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಡಿಸೆಂಬರ್ ಇಪ್ಪತ್ತ್ಮೂರರಂದು ಒಂದು ಭೀಕರ ಚಂಡಮಾರುತವು ಧನುಷ್ಗೋಡಿಗೆ ಅಪ್ಪಳಿಸಿ ಈ ಸ್ಥಳವನ್ನು ಸರ್ವನಾಶ ಮಾಡಿಬಿಟ್ಟಿತು. ಆಗ ಇಲ್ಲಿನ ಸಾವಿರದ ಎಂಟುನೂರು ವಾಸಿಗಳು ಜಲಸಮಾಧಿಯಾದರು. ಮನೆ ಮಠಗಳು, ದೇಗುಲಗಳು, ಚರ್ಚ್ಗಳು, ಪೋಸ್ಟ್ ಆಫೀಸ್ ಎಲ್ಲವೂ ಸಹ ನೆಲಸಮವಾದವು. ಅಂದಿನಿಂದ tamilnadu ಸರ್ಕಾರವು ಧನುಷ್ಗೋಡಿಯಲ್ಲಿ ಜನರು ವಾಸಿಸುವುದನ್ನು ನಿರ್ಬಂಧಿಸಿಬಿಟ್ಟಿದೆ. ಆದರೆ ರಾಮೇಶ್ವರಂನಿಂದ ಧನುಷ್ಗೋಡಿಗೆ ಯಾತ್ರಿಕರು ಹೋಗಿ ಬರಲು ವಾಹನಗಳು ದೊರೆಯುತ್ತವೆ. ಈಗಲೂ ಸಹ ಧನುಷ್ಗೋಡಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಜಡಾತೀರ್ಥ. ರಾಮೇಶ್ವರಂನಿಂದ ಧನುಷ್ಗೋಡಿಗೆ ತೆರಳುವ ದಾರಿಯಲ್ಲಿ ರಾಮೇಶ್ವರಂನಿಂದ ಕೇವಲ ಮೂರರಿಂದ ಐದು ಕಿಲೋಮೀಟರ್ ದೂರದಲ್ಲಿ ಜಡಾತೀರ್ಥ ಸ್ಥಿತವಿದೆ. ಪುರಾಣಗಳ ಪ್ರಕಾರ ಪ್ರಭು ಶ್ರೀರಾಮಚಂದ್ರರು ರಾವಣನನ್ನು ಸಂಹರಿಸಿ ಹಿಂದಿರುಗುತ್ತಿದ್ದ ಸಂದರ್ಭದಲ್ಲಿ ಇದೇ ಜಡಾತೀರ್ಥದಲ್ಲಿ ತಮ್ಮ ಜಡೆಯನ್ನು, ಅಂದರೆ ಕೂದಲನ್ನು ತೊಳೆದುಕೊಂಡಿದ್ದರಂತೆ. ಈ ಜಡಾತೀರ್ಥದ ಬಳಿಯೇ ಒಂದು ಶಿವದೇವರ ಮಂದಿರವಿದೆ. ಈ ಶಿವಮಂದಿರದಲ್ಲಿರುವ ಶಿವಲಿಂಗದ ಪೂಜೆಯನ್ನು ಸಾಕ್ಷಾತ್ ಪ್ರಭು ಶ್ರೀರಾಮಚಂದ್ರರೇ ನೆರವೇರಿಸಿದ್ದರಂತೆ. ಧನುಷ್ಗೋಡಿಯಲ್ಲಿ ಪವಿತ್ರ ಸ್ನಾನ ಮಾಡಲು ತೆರಳುವ ಪ್ರವಾಸಿಗರು ಜಡತೀರ್ಥಕ್ಕೂ ಸಹ ತೆರಳಿ ಪವಿತ್ರ ಸ್ನಾನವನ್ನು ಮಾಡುತ್ತಾರೆ. ವಿಲುಂಡಿ ತೀರ್ಥ. ರಾಮೇಶ್ವರಂ ಬಸ್ ನಿಲ್ದಾಣದಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿ ಸಮುದ್ರದ ನಡುವೆ ಕುಂಡವೊಂದಿದೆ. ಈ ಕುಂಡಕ್ಕೆ ವಿಲುಂಡಿ ತೀರ್ಥ ಎಂದು ಕರೆಯಲಾಗುತ್ತದೆ. ವಿಲುಂಡಿ ತೀರ್ಥವು ರಾಮೇಶ್ವರಂನಲ್ಲಿರುವ ಅರವತ್ನಾಲ್ಕು ತೀರ್ಥಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಇದೊಂದು ಕೌತುಕದ ತಾಣವಾಗಿದೆ. ಈ ಕುಂಡದ ಸುತ್ತ ಸಮುದ್ರವಿದೆ. ಹೀಗಾಗಿ ಖಂಡಿತ ಈ ಕುಂಡದ ನೀರು ಸಹ ಉಪ್ಪಾಗಿರಬಹುದು ಎಂದು ಎಲ್ಲರೂ ಅಂದಾಜಿಸುತ್ತಾರೆ. ಆದರೆ ವಾಸ್ತವವಾಗಿ ಸುತ್ತಲೂ ಸಮುದ್ರವಿದ್ದರೂ ಸಹ ಈ ವಿಲುಂಡಿ ತೀರ್ಥದ ನೀರು ಬಹಳ ಸಿಹಿಯಾಗಿರುತ್ತದೆ. ಈ ನೀರು ಕುಡಿಯುವುದಕ್ಕೂ ಸಹ ಬಹಳ ಯೋಗ್ಯವಾಗಿದೆ. ಇದೇ ಕಾರಣಕ್ಕಾಗಿ ಈ ವಿಲುಂಡಿ ತೀರ್ಥ ಜನಾಕರ್ಷಣೆಯ ತಾಣವಾಗಿದೆ. ರಾವಣನನ್ನು ಸಂಹರಿಸಿ ರಾಮೇಶ್ವರಂನಲ್ಲಿ ರಾಮ, ಲಕ್ಷ್ಮಣ, ಸೀತೆಯರು ಶಿವಲಿಂಗವನ್ನು ಸ್ಥಾಪಿಸಿ ಪೂಜಿಸಿದ ನಂತರ ಸೀತಾಮಾತೆಗೆ ಆಯಾಸವಾಗಿ ಬಾಯಾರಿಕೆಯಾಗುತ್ತದೆ. ಸೀತಾಮಾತೆಯ ಬಾಯಾರಿಕೆಯನ್ನು ತೀರಿಸಲು ಪ್ರಭು ಶ್ರೀರಾಮಚಂದ್ರರು ತಮ್ಮ ಬಾಣವನ್ನು ಸಮುದ್ರದತ್ತ ಪ್ರಯೋಗಿಸುತ್ತಾರೆ. ಬಾಣವು ಸಮುದ್ರದಲ್ಲಿ ಬಿದ್ದ ಜಾಗದಲ್ಲಿ ನೀರು ಚಿಮ್ಮುತ್ತದೆ. ನಂತರ ಸೀತಾದೇವಿಯು ಆ ನೀರನ್ನು ಕುಡಿದು ಬಾಯಾರಿಕೆಯನ್ನು ನೀಗಿಸಿಕೊಳ್ಳುತ್ತಾರೆ.
ತಮಿಳಿನಲ್ಲಿ ವಿಲ್ ಎಂದರೆ ಬಿಲ್ಲು ಎಂದರ್ಥ. ಬಾಣದಿಂದ ಉಂಟಾದ ತೀರ್ಥವೇ ವಿಲ್ಲುಂಡಿ ತೀರ್ಥ. ಸುತ್ತಲೂ ಉಪ್ಪು ನೀರೇ ಇರುವಾಗ ಈ ಬಾವಿಯಲ್ಲಿ ಮಾತ್ರ ಹೇಗೆ ಕುಡಿಯಲು ಯೋಗ್ಯವಾದಂತಹ ಶುದ್ಧ ನೀರು ದೊರೆಯುತ್ತದೆ ಎಂಬುದೇ ಕೌತುಕಮಯ ವಿಚಾರ. ನಂಬು ನಾಯಕಿಯಮ್ಮನ್ ದೇವಸ್ಥಾನ. ರಾಮೇಶ್ವರಂನ ಮುಖ್ಯ ದೇಗುಲದಿಂದ ಧನುಷ್ಕೋಡಿಗೆ ತೆರಳುವ ಮಾರ್ಗದಲ್ಲಿ ಎಂಟು ಕಿಲೋಮೀಟರ್ ದೂರದಲ್ಲಿ ನಂಬು ನಾಯಕಿಯಮ್ಮನ್ ದೇಗುಲ ಸ್ಥಿತವಿದೆ. ಈ ದೇಗುಲ ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಾಣಗೊಂಡಿದ್ದು ದಕ್ಷಿಣ ಕಾಳಿ ದೇವಿಗೆ ಸಮರ್ಪಿತವಾಗಿದೆ. ದಕ್ಷಿಣ ದುರುವನ್ ಹಾಗೂ ಪಂಚಮಿ ದುರುವನ್ ಎಂಬ ಇಬ್ಬರು ಋಷಿಮುನಿಗಳು ದೇವಿಯ ದಿವ್ಯ ದರ್ಶನವನ್ನು ಇದೇ ಸ್ಥಳದಲ್ಲಿ ಪಡೆದಿದ್ದರಂತೆ. ನಂತರ ಆ ಇಬ್ಬರು ಋಷಿಗಳು ಇಲ್ಲಿ ಶಾಶ್ವತವಾಗಿ ನೆಲೆಸಿ ದೇವಿಯ ಆಶೀರ್ವಾದದಿಂದ ರೋಗಗಳಿಂದ ಬಳಲುತ್ತಿರುವವರಿಗೆಲ್ಲ ಚಿಕಿತ್ಸೆಯನ್ನು ನೀಡಿ ಗುಣಪಡಿಸಲು ಪ್ರಾರಂಭಿಸಿದರಂತೆ. ಇಂದಿಗೂ ಸಹ ಆ ಇಬ್ಬರು ಋಷಿಗಳು ದೇಗುಲದಲ್ಲಿ ಅಗೋಚರವಾಗಿ ನೆಲೆಸಿ ದೇಗುಲಕ್ಕೆ ಬಂದು ಪರಿಹಾರಕ್ಕಾಗಿ ಪ್ರಾರ್ಥಿಸುವ ಭಕ್ತಾದಿಗಳಿಗೆ ಸಹಾಯವನ್ನು ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಮಕ್ಕಳಿಲ್ಲದವರು, ವಿವಾಹದಲ್ಲಿ ವಿಳಂಬವನ್ನು ಅನುಭವಿಸುತ್ತಿರುವವರು, ದಾಂಪತ್ಯ ಜೀವನದಲ್ಲಿ ತೊಂದರೆ ಅನುಭವಿಸುತ್ತಿರುವವರೆಲ್ಲ ಈ ದೇಗುಲಕ್ಕೆ ಆಗಮಿಸಿ ದೇವಿಯ ಆಶೀರ್ವಾದವನ್ನು ಪಡೆದು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಖಿನ್ನತೆಗೆ ಒಳಗಾದವರು ಹಾಗೂ ಬುದ್ಧಿಮಾಂದ್ಯರು ಈ ದೇಗುಲದಲ್ಲಿ ಉಳಿದುಕೊಳ್ಳುತ್ತಾರೆ. ದೇಗುಲದಲ್ಲಿ ಅರ್ಚಕರು ನೀಡುವ ಪ್ರಸಾದವನ್ನು ಸ್ವೀಕರಿಸಿದರೆ ಮಾನಸಿಕ ರೋಗಗಳು ಸಂಪೂರ್ಣ ಗುಣಮುಖವಾಗುತ್ತದೆ ಎಂಬ ನಂಬಿಕೆ ಇದೆ. ಆತ್ಮೀಯರೇ, ರಾಮೇಶ್ವರಂನ ಪ್ರವಾಸದಲ್ಲಿ ನಾವು ನೋಡಲೇಬೇಕಾಗಿರುವ ಪ್ರಮುಖ ಹತ್ತು ಸ್ಥಳಗಳ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.